ಎಲ್ರಿಗೂ ನಮಸ್ಕಾರ, ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ಬೆಳಗಿಂದ ಆಚೆ ಇದ್ದಿದ್ದು ಕೆಲಸ ಎಲ್ಲ ಮುಗಿಸು. ಸೋಮವಾರ ಆಗಿರೋದ್ರಿಂದ ಬೆಳಿಗ್ಗೆನೇ ಸೋಮವಾರಪೇಟೆಗೆಲ್ಲ ಹೋಗಿ ತರಕಾರಿ ಎಲ್ಲ ತೊಗೊಂಡು ಬಂದು ಈಗ ಮಧ್ಯಾಹ್ನ ಕೆಲಸಕ್ಕೆ ಶುರು ಮಾಡ್ತಿದ್ದೀನಿ. ಸದ್ಯಕ್ಕಿಷ್ಟು ತರಕಾರಿ ಬೀಜಗಳನ್ನ ಮಾಡಿರೋ ಪಾತಿಗಳಿಗೆ ಹಾಕಬೇಕು. ಹಂಗೆ ಮೊನ್ನೆ ನಟ್ಟಿದ್ದು ಗಿಡಗಳೊಂದಷ್ಟು ಚಿಗುರು ಬಂದಿದ್ದಾವೆ, ಅಂದರೆ ಮೊಳಕೆ. ನೋಡಿ, ಹೀರೆ ಗಿಡ ಆಗಲೇ ಮೊಳಕೆ ಹೊಡೆದೈತೆ. ಇಲ್ಲಿ ಮೆಣಸಿನ ಗಿಡಗಳು ಚಿಕ್ಕ ಚಿಕ್ಕದಾಗಿ ಈಗ ಮೇಲಕ್ಕೆ ಬರ್ತಾ ಇದ್ದಾವೆ. ಇಲ್ಲಿ ಮೊಳಕೆ ಹಿಂಗೆ ಇಲ್ಲಿ ಸುಮಾರು ಕಡೆ ಇದ್ದಾವೆ. ಇಲ್ಲಿ ಟೊಮೆಟೊ ಗಿಡಗಳಾಗಲೇ ಚಿಕ್ಕ ಚಿಕ್ಕದಾಗಿ ಹುಡ್ತಾ ಇದ್ದಾವೆ. ಇಲ್ಲೆಲ್ಲ ಆಗಲೇ ಮೇಲಕ್ಕೆ ಬಂದವೆ. ಒಂದು ವಾರದಲ್ಲಿ ಅವು ನೀಟಾಗಿ ಗಿಡ ಆಗ್ತವೆ ಮೇಲಕ್ಕೆ. ಸದ್ಯಕ್ಕೆ ಇಲ್ಲಿ ಮಾಡಿರೋ ಪಾತಿಗಳಿಗೆ ಇವನ್ನ ಬೀಜ ಬಿತ್ತನೆ ಮಾಡಿಬಿಡೋಣ. ಇವಾಗ ಇಲ್ಲಿಂದ ಪಾತಿ ಮಾಡೋಕ್ಕೆ ಶುರು ಮಾಡೋಣ. ಇನ್ನು ಆ ಕಡೆ ಎಲ್ಲ ಕಾಳುಗಳು ಹಾಕಾಗೈತೆ. ಇದು ನುಗ್ಗೆ ಗಿಡಕ್ಕೆ, ಇಲ್ಲಿ ಈರುಳ್ಳಿ, ಇನ್ನು ಆ ಕಡೆ ತೋರಿಸ್ತೀನಿ ನಿನ್ನೆ ಯಾವ್ಯಾವ ಗಿಡ ಹಾಕೋದು ಅಂತ. ಇವಾಗ ಮೊದಲನೇದಾಗಿ ನುಗ್ಗೆಕಾಯಿ ಬೀಜನ ಬಿತ್ತನೆ ಮಾಡಿಬಿಡೋಣ. ಇವಾಗ ಪ್ಯಾಕೆಟಿಂದ ಎಲ್ಲ ಓಪನ್ ಮಾಡಿ ಇಟ್ಟಿದ್ದೀನಿ, ಒಂದು ಮೂವತ್ತೆಂಟೇನೋ ಇದ್ದಾವೆ. ಇದು ನಮ್ಮ ಸಾವಯವ ಕೃಷಿಲಿ ಇದು ಕಾಯಿ ಬೆಳೆದು ಮಾರೋದಕ್ಕಿಂತ ಇದಕ್ಕೆ ಹಸಿರೆಲೆ ಗೊಬ್ಬರ ಮಾಡೋದಕ್ಕೆ ತುಂಬ ಯೂಸ್ ಆಗುತ್ತೆ ಇದು. ಮತ್ತು ಗ್ಲಿರಿಸಿಡಿಯಾ ಗ್ಲಿರಿಸಿಡಿಯಾ ಹುಡುಕದೆ ಸಿಗಲಿಲ್ಲ, ಹಂಗಾಗಿ ಬರೀ ಇವನ್ ಮಾತ್ರ ತೊಗೊಬಂದಿದ್ದೀನಿ. ಸದ್ಯಕ್ಕಿಲ್ಲಿ ಹಾಕಿರ್ತೀನಿ, ಆಮೇಲೆ ಬೆಳೆದ ಮೇಲೆ ಗಿಡಗಳನ್ನ ಎಲ್ಲೆಲ್ಲಿ ಬೇಕೋ ಅಲ್ಲಿಗೆ ಶಿಫ್ಟ್ ಮಾಡ್ಕೋಬೋದು. ಈಗ ಒಂದೊಂದು ಗುಣಿಗೆ ಎರಡೆರಡು ಹಾಕಿರ್ತೀನಿ. ಇವಾಗ ನುಗ್ಗೆ ಗಿಡ ಬಿತ್ತನೆ ಮಾಡಾಯಿತು. ಈಗ ಈರುಳ್ಳಿ ಇಲ್ಲಿ ಬೀಜಗಳಿದಾವೆ. ಈ ಬಾಕ್ಸ್ ಕಪ್ಪು ಕಲರು, ಬೀಜನೂ ಕಪ್ಪು ಕಲರ್, ಹಂಗಾಗಿ ಕಾಣಿಸ್ತಲೇ ಇಲ್ಲ. ಈ ಸುಮ್ಮನೆ ಮನೆಗೆ ಎಷ್ಟು ಬೇಕೋ ಒಂದು ಸ್ವಲ್ಪ ಮಾತ್ರ ಬೆಳಗುತ್ತಿರ್ತೀನಿ. ಇವಾಗ ಈ ಗುಣಿಗೆ ಇವಾಗ ಈ ಸಾಲಲ್ಲಿ ಈ ಗುಂಡಿಗಳಿಗೆಲ್ಲ ಇಲ್ಲಿ ನುಗ್ಗೆ ಬೀಜಗಳನ್ನ ಬಿತ್ತನೆ ಮಾಡಿದ್ದೀನಿ. ಕಾಣಿಸ್ತೈತಲ್ಲ ಇಲ್ಲಿ ಹಿಂಗೆ ಏಕ ಸಾಲಿಗೆ. ಈ ಕಡೆ ಇಲ್ಲಿ ಈರುಳ್ಳಿ ಹಾಕಿದ್ದೀನಿ ಇವೆರಡು ಪಾತಿಗೆ. ಇದರಲ್ಲಿ ಈರುಳ್ಳಿ ಬೀಜ ಫುಲ್ಲು ಚಿಕ್ಕವು, ಕಣ್ಣಿಗೆ ಕಾಣಿಸಲ್ಲ. ಇನ್ನು ಈ ಕಡೆ ಸೈಡು ಬಿಟ್ಟಿರೋ ಗ್ಯಾಪ್ಗಳೆಲ್ಲ ಪ್ರತಿ ಸಾಲಲ್ಲೂ ಸೈಡಲ್ಲಿರೋದನ್ನೆಲ್ಲ ಬಳ್ಳಿ ತರಕಾರಿಗೆ ಬಿಟ್ಟಿದ್ದೀನಿ. ಇನ್ನು ಸೌತೆಕಾಯಿ, ಸಾಂಬಾರು ಸೌತೆಕಾಯಿ ಅಂತ ಅದಕ್ಕೆ, ಯಾಕೆಂದರೆ ಈ ಕಡೆ ಸಾಲಿಗೆ ಜಾಗ ಇದೆಯಲ್ಲ ಇಲ್ಲೆಲ್ಲ ನೀಟಾಗಿ ಹಬ್ಬಿಸ್ಬಿಡ್ಬೋದು ಅಂತ. ಮಧ್ಯದಲ್ಲಿ ಹಾಕಿದರೆ ಅದು ಸರಿ ಹೋಗಲ್ಲ. ಬೇರೆ ಗಿಡಗಳನ್ನ ಹಾಕ್ಕೊಂಡು ಕಡೆ ಇರೋ ಜಾಗಕ್ಕೆಲ್ಲ ಬಳ್ಳಿ ಹಬ್ಸಂಗೆ ಬಿಡ್ತೀನಿ. ಇದಕ್ಕೂ ಹಾಕಬೇಕು ಸೈಡ್ಗೆ, ನಾ ಹಾಕಿಲ್ಲ, ಬರೀ ಕಾಳನ್ನೇ ಹಾಕಿದ್ದೀನಿ. ಇಲ್ಲೆಲ್ಲ ಒಂಚೂರು ಜಾಗ ಮಾಡಿಬಿಟ್ಟು ಸೌತೆಕಾಯಿ ಮತ್ತು ಸಾಂಬಾರು ಸೌತೆಕಾಯಿನ ಹಬ್ಬಿಸ್ಬೇಕು. ಇವಾಗ ಫ್ರೆಂಚ್ ಬೀನ್ಸು ಮತ್ತು ಜೋಳನ ಹಾಕೋಣ ಆ ಕಡೆ ಸೈಡ್ಗೆ. ಇವಾಗ ಅದನ್ನೇ ತಗೊಳಕ್ಕೆ ಹೋಗ್ತಾಯಿದ್ದೀನಿ. ಎರಡು ರೆಡಿ ಇದ್ದಾವೆ, ಗುಂಡಿನೂ ಮಾಡಿ ಬಂದಾಯಿತು. ಈಗ ಹೋಗಿ ಬಿತ್ತನೆ ಮಾಡ್ಬೇಕಲ್ಲಿ. ಇವಾಗ ಇಲ್ಲಿ ಫ್ರೆಂಚ್ ಬೀನ್ಸು ಮತ್ತು ಜೋಳದ ಬೀಜಗಳು ರೆಡಿ ಇದೆ ಈ ಪಾತಿಗೆ ಹಾಕೋದಕ್ಕೆ. ಇವನ್ನ ಒಂದೇ ಪಾತಿಲಿ ಎಲ್ಲನೂ ಹಾಕ್ತೀನಿ. ಅಂದರೆ ಒಂದು ನಾಲ್ಕು ಫ್ರೆಂಚ್ ಬೀನ್ಸ್ ಹಾಕಿದ್ಮೇಲೆ ಒಂದು ಜೋಳ. ಏನಕ್ಕೆ ಅಂದರೆ ಹಿಂಗಿರೋ ಫ್ರೆಂಚ್ ಬೀನ್ಸು ಬಳ್ಳಿಯಾಗಿ ಹಬ್ಬಲ್ಲ, ಈ ಒಂದಿಷ್ಟೇ ಎತ್ತರ ಬೆಳೆಯೋದು ಗಿಡ ಅಷ್ಟೇ. ಇನ್ನು ಜೋಳ ಹೆಂಗಿರು ಮೇಲಕ್ಕೆ ಬೆಳ್ಕೋಗುತ್ತೆ. ಇದಕ್ಕೆ ಮಧ್ಯ ಮಧ್ಯದಲ್ಲಿ ಮಿಶ್ರ ಬೆಳೆ ಥರ ಹಾಕಿದರೆ ಎರಡಕ್ಕೂ ಅನುಕೂಲ. ಅದು ಮೇಲೆ ಹೋಗುತ್ತೆ, ಇದು ಹಂಗೆ ಕೆಳಗಿರುತ್ತೆ. ಹಂಗಾಗಿ ಇಲ್ಲಿ ಹಾಕ್ತಿದ್ದೀನಿ. ಇಲ್ಲೂ ಅಷ್ಟೇ, ಈ ಕಡೆ ಸೈಡೆಲ್ಲ ಬಳ್ಳಿ ತರಕಾರಿ ಗುಂಡಿ ಮಾಡಿರೋದು. ಇವಾಗ ಒಂದು ಕಡೆಯಿಂದ ಇದನ್ನು ಬಿತ್ತನೆ ಮಾಡೋಣ. ನಾಲ್ಕು ಕಾಳಾದಮೇಲೆ ಒಂದು ಜೋಳದ ಗಿಡ. ನಾಲ್ಕಾಯಿತು. ಇವಾಗ ಕಾಳು ಮತ್ತು ಜೋಳ ನೆಟ್ಟಾಯಿತು. ಈಗ ಸಕ್ಕರೆಕಾಯಿ ಬೀಜ ನೆಡೋಣ ಅಂತ ತಂದಿದ್ದೀನಿ ಇಲ್ಲಿ ಸೈಡಲ್ಲಿ ಮಾಡಿರೋ ಪಾತಿಗಳಿಗೆ. ಈ ಪಾತಿಗೆ ಗಿಡ ಹಾಕಿದ್ರೆ ಹಂಗೆ ಹಿಂದಕ್ಕೆ ನೀಟಾಗಿ ಹಬ್ಬಿಸ್ಬೋದು. ಇಲ್ಲಿ ಮತ್ತು ಕೆಳಗೆ ಒಂದು ಪಾತಿ ಕಾಣಿಸ್ತಿದೆಯಲ್ಲ ಅಲ್ಲಿ, ಆ ಕಡೆ ಸೈಡ್ ಆ ಮರದಿಂದ ಹಿಂದೆ ಒಂದು ಮಾಡಿದ್ದೀನಿ. ಮೂರು ಪಾತಿಗೆ ಬರೀ ಸಕ್ಕರೆಕಾಯಿ ಅಥವಾ ಬೇರೆ ಬಳ್ಳಿ ತರಕಾರಿಗಳನ್ನೇ ಹಾಕೋದು. ಇವಾಗ ಹಾಗಲಕಾಯಿ ಗಿಡ ಹಾಕೋದಕ್ಕೆ ಎಲ್ಲ ರೆಡಿ ಮಾಡಿದ್ದೀನಿ. ಇಲ್ಲಿ ಬೀಜ ಇಲ್ಲಿದ್ದಾವೆ. ಇಲ್ಲಿ ನಾಲ್ಕು ಗುಂಡಿ ಮಾಡಿ ನಾಲ್ಕರಲ್ಲೂ ನಾಲ್ಕು ನಾಲ್ಕು ಬೀಜ ಹಾಕ್ತೀನಿ. ಒಂದು ಸ್ವಲ್ಪ ಎತ್ತರ ಆದಮೇಲೆ ಹಿಂಗೆ ಬಳ್ಳಿ ಕೊಟ್ಟು ಇಲ್ಲಿ ಸುತ್ತ ಫುಲ್ಲು ಚಪ್ರ ಹಾಕ್ಬಿಟ್ಟು ಅದಕ್ಕೆ ಹಬ್ಬಿಸ್ಕೋತೀನಿ. ಇವಾಗ ಒಂದು ಹನ್ನೆರಡು ಹದಿನಾರು ಇದ್ದಾವೆ, ಅದನ್ನೆಲ್ಲ ಇಲ್ಲಿ ಬಿತ್ತನೆ ಮಾಡೋಣ. ಇವಾಗ ತಂದಿದ್ದಿದ್ದು ಎಲ್ಲ ಗಿಡಗಳನ್ನ ಹಾಕಾಯಿತು. ಇನ್ನು ಅವತ್ತು ತಂದಿಟ್ಟಿದ್ದು ಸಾಂಬಾರು ಸೌತೆಕಾಯಿ ಮತ್ತು ನಾರ್ಮಲ್ ಸೌತೆಕಾಯಿ ಗಿಡಗಳು ಬೀಜಗಳನ್ನ ಬಿತ್ತನೆ ಮಾಡಿದರೆ ಮುಗೀತು. ಇವೆರಡು ಇಲ್ಲಿ ರೆಡಿ ಇದ್ದಾವೆ. ಎಲ್ಲ ತಗೊಂಡೋಗಿ ಪಾತಿಗಳು ಸೈಡ್ ಸೈಡ್ ಸೈಡಿಗೆ ಹಾಕೊಂಡು ಹೋಗ್ಬೇಕು. ಹಾಕಿದರೆ ಇವತ್ತಿನ ಕೆಲಸ ಮುಗೀತು. ಆಮೇಲೆ ಎಲ್ಲದಕ್ಕೂ ಒಂದು ರೌಂಡ್ ನೀರು ಹುಯ್ಬೇಕು ತಗೊಬಂದು. ಇವಾಗ ಎಷ್ಟು ಪಾತಿಗೆ ಬೀಜಗಳು ನೆಟ್ಟಿದ್ದೀನಿ ಅದಕ್ಕೆಲ್ಲ ತಗೊಬಂದು ನೀರು ಹುಯ್ದು ಇನ್ನೊಂದು ಮೂರ್ನಾಲ್ಕು ಥರ ತರಕಾರಿ ಬೀಜಗಳು ತಂದಿದ್ದೀನಿ. ಅದೇನು ಎತ್ತ ಅಂತ ನೀರೆಲ್ಲ ಹುಯ್ದಾದ್ಮೇಲೆ ತೋರಿಸ್ತೀನಿ. ನೀರೆಲ್ಲ ತಂದು ಹುಯ್ದಿದ್ದಾಯಿತು. ಇನ್ನೊಂದು ಎರಡು ಮೂರು ಥರದ ತರಕಾರಿ ಬೀಜ ಇದ್ದಾವೆ. ಅದರಲ್ಲಿ ಈ ಚೋಟ್ ಮೆಣಸಿನ್ಕಾಯಿ ಒಂದು, ಮತ್ತು ಈ ಸಿಹಿ ಬದನೆಕಾಯಿ, ಇವೆರಡನ್ನ ನಾಳೆ ಬಿತ್ತನೆ ಮಾಡಬೇಕು. ಇವಾಗ ಸಮಯ ಆಗಲಿಲ್ಲ ಅಂತ ಸುಮ್ಮನಾದೆ. ನೀರು ಎದೆ ಐದು ಗಂಟೆ ಆಗೋಯ್ತು. ನಾಳೆ ಅವೆರಡನ್ನು ಬಿತ್ತನೆ ಮಾಡಿದ್ರೆ ಒಂದು ಸ್ವಲ್ಪ ಚಿಕ್ಕ ಪುಟ್ಟ ಉಳ್ಕೋತವೆ. ಅವನ್ನ ಜಾಗ ಎಲ್ಲೆಲ್ಲಿ ಮಿಕ್ಕುತ್ತೆ ಅಂತ ನೋಡ್ಬಿಟ್ಟು ಬಿತ್ತನೆ ಮಾಡೋಣ. ಇವಾಗ ಒಂದು ಸ್ವಲ್ಪ ಅಡುಗೆ ಕಾರ್ಯಕ್ರಮ ಇದೆ, ಅದನ್ನು ಮುಂದುವರ್ಸೋಣ ಈಗ.
ನಾನು ಅಡುಗೆ ಮಾಡ್ತಾ ಕೂತಿದ್ದೆ, ಯಾಕೋ ಎಡಗಡೆ ಸೈಡ್ ತಿರುಗಿ ನೋಡು ಒಂದ್ಸತಿ ಶಾಕ್ ಆಗೋದೆ. ಯಾಕೆ ಅಂದರೆ ನೋಡಿ ಬೆಂಕಿ ಯಾವ ಮಟ್ಟ ಉರಿತೈತೆ ಅಂತ. ಹೊಸ್ದಾಗಿ ರೋಡ್ ಮಾಡಿಸ್ದಾಗ ಕಡ್ದಿದ್ದ ಮರ ಗಿಡಗಳೆಲ್ಲ ಅಲ್ಲಿ ಮೂಲೆಯಲ್ಲಿ ಬಿದ್ದಿದ್ವಲ್ಲ, ಒಣಗಿರೋದಕ್ಕೆ ಬೆಂಕಿ ಕೊಟ್ಟವ್ರೆ. ನಾನು ಇದೆಲ್ಲಿಂದ ಹತ್ಕತ್ತಪ್ಪ ಬೆಂಕಿ ಅನ್ಕೊಂಡೆ, ಸಡನ್ನಾಗಿ ನೋಡಿ. ಮಲ್ಗೋ ಸಮಯ ಆಗೈತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಬಿಡಿ. ಬಾಯ್.